ಅಣ್ಣನನ್ನು ಬರ್ಬರವಾಗಿ ಕೊಂದು ತಮ್ಮನಿಂದನೇ ಹೈಡ್ರಾಮ. ಅಣ್ಣನನ್ನು ಕೊಂದ ತಮ್ಮ ಹಾಗೂ ಸ್ನೇಹಿತನ ಬಂಧಿಸಿದ ಪೊಲೀಸರು. ಕೋಲಾರದ ಕೆಂದಟ್ಟಿ ಬಳಿ ನಿನ್ನೆ ದಿನ ಆಟೋದಲ್ಲಿ ಪತ್ತೆಯಾಗಿದ್ದ ಶವದ ಕೊಲೆ ಪ್ರಕರಣ ಅಣ್ಣನನ್ನೇ ಕೊಚ್ಚಿ ಕೊಲೆಗೈದ ಆರೋಪಿಗಳಾದ ಸಹೋದರ ಅಪ್ರೋಜ್ ಹಾಗೂ ಸ್ನೇಹಿತ ಇಬ್ರಾಹಿಂನನ್ನು ಕೋಲಾರ ಗ್ರಾಮಾಂತರ ಪೊಲೀಸರು ಕೊಲೆಯಾದ ಕೆಲವೇ ಗಂಟೆಗಳಲ್ಲಿ ಬಂಧಿಸಿದ್ದಾರೆ. ಬಂಗಾರಪೇಟೆ ತಾಲೂಕಿನ ಎಳೇಸಂದ್ರ ಗ್ರಾಮದ ನಿವಾಸಿ ಇಪ್ಪತ್ತೆಂಟು ವರ್ಷದ ಅಫ್ರೀದ್ ಕೊಲೆಯಾಗಿದ್ದ. ನಿನ್ನೆ ಬೆಂಗಳೂರಿನ ಅಂಜನಾಪುರದಿಂದ ಕೋಲಾರಕ್ಕೆ ಆಗಮಿಸಿದ್ದ ಮೃತ ಅಫ್ರೀದ್ ಪತ್ನಿಯೊಂದಿಗೆ ಗಲಾಟೆ ಮಾಡಿಕೊಂಡು ಎಳೇಸಂದ್ರ ಗ್ರಾಮಕ್ಕೆ ಹೊರಟಿದ್ದ ಎನ್ನಲಾಗಿದೆ. ಕುಡಿದ ಮತ್ತಿನಲ್ಲಿ ಸಹೋದರ ಅಫ್ರೋಜ್ ಹಾಗೂ ಪತ್ನಿಗೂ ಕೊಡಬಾರದ ಕಾಟ ಕೊಟ್ಟಿದ್ದ. ಅಫ್ರೀದ್ ಕಾಟಕ್ಕೆ ಬೇಸತ್ತು ತಮ್ಮ ಅಫ್ರೋಜ್ ಹಾಗೂ ಸ್ನೇಹಿತ ಇಬ್ರಾಹಿಂ ಮಾರಕಾಸ್ತ್ರದಿಂದ ಕೊಚ್ಚಿ ಕೊಲೆಗೈದು ಆಟೋದಲ್ಲಿ ಶವ ತಂದು ಕೋಲಾರದ ಕೆಂದಟ್ಟಿ ಬಳಿ ಶವ ಬಿಟ್ಟು ಹೋಗಿದ್ದರು. ಈ ಸಂಬಂಧ ಪೊಲೀಸರು ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡಿದ್ದರು. ಅಫ್ರೀದ್ ಕೊಲೆ ವಿಚಾರಣೆ ಸಂಬಂಧ ಪೊಲೀಸರು ಕರೆ ಮಾಡಿದಾಗ ಏನೂ ಗೊತ್ತಿಲ್ಲದಂತೆ ತಮ್ಮ ಅಫ್ರೋಜ್ ನಾಟಕವಾಡಿದ್ದಾನೆ. ಅನುಮಾನಗೊಂಡ ಪೊಲೀಸರು ತನಿಖೆ ಕೈಗೊಂಡಾಗ ಅಫ್ರೋಜ್ ತಪ್ಪೊಪ್ಪಿಕೊಂಡಿದ್ದಾನೆ. ಈ ಹಿನ್ನೆಲೆ ಕೋಲಾರ ಗ್ರಾಮಾಂತರ ಠಾಣೆ ಪೊಲೀಸರು ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದಾರೆ.
ಎರಡು ಜನ ಇವ್ರು ಅಣ್ಣ ತಮ್ಮ. ಇವ್ರು ಅವನಾ?